ನೇಕಾರ ಪ್ರಕೋಷ್ಠದ ರಾಜ್ಯ ಸಂಚಾಲಕರಾದ BS Somashekar ರಾಮದುರ್ಗ ಪಟ್ಟಣದ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಬರುವ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ನೇಕಾರ ಸಮುದಾಯವು ಬಿಜೆಪಿ ಪಕ್ಷಕ್ಕೆ ಬೆಂಬಲಿಸುತ್ತಿದೆ ಎಂದು ಸುದ್ದಿಗೋಷ್ಠಿ ನಡೆಸಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರುಗಳಾದ SM Murudi ಹಾಗೂ ಖ್ಯಾತ ವಕೀಲರಾದ ಶ್ರೀನಿವಾಸ್ ಕುರುಡಿಗೆ ಅವರು ಸಾಥ್ ನೀಡಿದರು.
ಎಲ್ಲ ಪತ್ರಿಕೆ ಮಿತ್ರರಿಗೆ, ವರದಿಗಾರರಿಗೆ ನಾನು ವಂದಿಸ್ತಾ, ಈ ದಿನ ರಾಮದುರ್ಗ ನಗರದಲ್ಲಿ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ನಿಮಗೆಲ್ಲ ಗೊತ್ತಿರೋ ಹಾಗೆ 2024 ಲೋಕಸಭಾ ಚುನಾವಣೆಯಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಿಯಾಗಲು ನಾವೆಲ್ಲ ನೇಕಾರ ಸಮುದಾಯದವರು ಒಂದು ನೇಕಾರ ಪ್ರಕೋಷ್ಠದ ವತಿಯಿಂದ BJPನ ಬೆಂಬಲಿಸಲು ತಮ್ಮ ಮೂಲಕ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಏಕೆಂದರೆ ಅವರು 10 ವರ್ಷಗಳಿಂದ ಮಾಡಿರೋ ಸಾಧನೆಗಳು, ಮಹತ್ವದ ಕೆಲಸಗಳು, 10 ವರ್ಷಗಳಿಂದ ಒಂದು ಕಪ್ಪು ಚುಕ್ಕೆ ಇಲ್ಲದೆ ದಕ್ಷ ಆಡಳಿತ, ದಿನಕ್ಕೆ 18 ಗಂಟೆಗಳ ಒಂದು ಕೆಲಸವನ್ನು ಮಾಡುವಂಥ ಹಾಗೂ 365 ದಿವಸನೂ ರಜೆಯನ್ನು ತಗೊಂಡಿರನೇ ಒಂದು ಯಶಸ್ವಿಯಾಗಿ 10 ವರ್ಷಗಳಿಂದ ಕೆಲಸ ಮಾಡದಿರೋದು ಯಾರಾದ್ರು ಇದ್ದರೆ ಅದು ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರಂದರೆ ತಪ್ಪಾಗೋದಿಲ್ಲ. ಅದ್ರ ಜೊತೆಗೆ ಮಹತ್ವದ ಕೆಲಸಗಳು ನಿಮಗೆಲ್ಲ ಗೊತ್ತಿರೋ ಹಾಗೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಿರುವಂಥ ಕೆಲಸ ಇರ್ಬೋದು, ಕಾಶಿಯಲ್ಲಿ ದೇವಸ್ಥಾನ ಅಭಿವೃದ್ಧಿ ಪಡಿಸಿರುವಂಥ ಕೆಲಸ ಇರ್ಬೋದು, ಹಾಗೆ ಕಾಶ್ಮೀರ್ 370 ಆರ್ಟಿಕಲ್ ರದ್ದು ಮಾಡಿರುವಂಥ ಒಂದು ಮಹತ್ವದ ಕೆಲಸ ಆಗಿರ್ಬೋದು. ಇದ್ರ ಜೊತೆಗೆ ನಮ್ಮ ದೇಶ ಅಭಿವೃದ್ಧಿ ಪಥದಲ್ಲಿ ಸಾಗಲಿ ಅಂತೇಳಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಹಿಂದೆ 10 ವರ್ಷಗಳ ಹಿಂದೆ 74 ಏರ್ಪೋರ್ಟ್ಗಳಿದ್ವು ಇಡೀ ದೇಶದಲ್ಲಿ. ಇವಾಗ 2 ಪಟ್ಟಷ್ಟು 149 ಏರ್ಪೋರ್ಟ್ಗಳನ್ನು ಒಂದು ಭಾರತ ದೇಶ ಅಭಿವೃದ್ಧಿ ಪಥದಲ್ಲಿ ಸಾಗಲಿ ಅಂತೇಳಿ ಒಂದು ಕೊಡುಗೆಯಾಗಿ ಅವರು ಒಂದು 149 ಏರ್ಪೋರ್ಟ್ಗಳನ್ನು ಒಂದು ಓಪನ್ ಮಾಡುವಂಥ ಕೆಲಸ ಆಗಿರ್ಬೋದು. ಇದ್ರ ಜೊತೆಗೆ ಆರ್ಥಿಕ ಸ್ಥಿತಿ ಹಿಂದೆ ಒಂದು 10 ಸ್ಥಾನದಲ್ಲಿತ್ತು ಅನಿಸ್ತದೆ, ಇವಾಗ 5ನೇ ಸ್ಥಾನಕ್ಕೆ ಬಂದಿದೆ. ಅವರ ಯೋಜನೆ ಇನ್ನೂ 3ನೇ ಸ್ಥಾನಕ್ಕೆ ತರ್ಬೋದು ಅಂತೇಳಿ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದಾರೆ. ಇನ್ನು ಮಹತ್ವದ ಕೆಲಸ ಒಂದು ಜನಕ್ಕೆ ಮುಟ್ಟುವಂಥ ಕೆಲಸಗಳಿರ್ಬೋದು. ಒಂದು ಕೋವಿಡ್ ಟೈಮಲ್ಲಿ 2200 ಕೋಟಿ ಕೋವಿಡ್ ಲಸಿಕೆಗಳು ಹಾಕ್ಸುವಂಥ ಕೆಲಸ ಇರ್ಬೋದು. ಹಾಗೆ ವ್ಯಾಪಾರ ವಹಿವಾಟು ಸುಗಮವಾಗಲಿ ಅಂತೇಳಿ GST ಮಾಡುವಂಥ ಕೆಲಸ ಇರ್ಬೋದು. ಹಾಗೆ ಸಾಮಾನ್ಯ ಜನಕ್ಕೆ ಮುಟ್ಟುವಂಥ ಕೆಲಸ, PM Garib ಕಲ್ಯಾಣ ಅನ್ನ ಯೋಜನೆ ಇರ್ಬೋದು, ಉಜ್ವಲ ಯೋಜನೆ ಇರ್ಬೋದು, PM Mudra ಯೋಜನೆ ಇರ್ಬೋದು, ಆಯುಷ್ಮಾನ್ ಭಾರತ್ ಯೋಜನೆ ಇರ್ಬೋದು, ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಇರ್ಬೋದು, ಅನೇಕ ಮಹತ್ವದ ಕಾರ್ಯಗಳು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನೇಕಾರರು ಒಂದು ವೃತ್ತಿ ನಶಿಸಿ ಹೋಗಬಾರ್ದು ಅಂತೇಳಿ ಆಗಸ್ಟ್ 15ರಂದು 2015ರಂದು ಆಗಸ್ಟ್ 7.